ಕೂಡ ಇದಾರ, ರಾಷ್ಟ್ರೀಯ ನಾಯಕರು ಕೂಡ ಇವತ್ತು ಹನಿ ಟ್ರ್ಯಾಪ್ ಅಲ್ಲಿ ಪೆನ್ ಡ್ರೈವ್ ಅಲ್ಲಿ ಇದಾರ ಅನ್ನಂತ ಮಾತನ್ನು ಅವ್ರು ಹೇಳಿದಾರ. ಇದು ಯಾರ್ಯಾರು ಪೆನ್ ಡ್ರೈವ್ ಇದೆ ಅಂತೇಳಿ ಯಾರಿಗೆ ಗೊತ್ತಿಲ್ಲ. ಇದನ್ನೇ ಏನನ್ನ ಬಂಡವಾಳನ ಹಾಕೊಂಡು ಅವ್ರು ಏನನ್ನ ಅವ್ರ ಕುರ್ಚಿಗಳೇನನ್ನ ಭದ್ರತೆ ಅಂದ್ರೆ ಗ್ಯಾರಂಟಿ ಮಾಡ್ಕೊಳ್ಳೋ ಸಲುವಾಗಿ ಈ ರೀತಿ ಕಾನ್ಸ್ಪಿರಸಿ ಮಾಡ್ತಾ ಇದಾರ. ಅದು ಸುಳ್ಳ ನಿಜ ಅನ್ನ ಆಗ್ಬೇಕಾದ್ರೆ ಇದು ತನಿಖೆ ಆಗ್ಬೇಕನ್ನಂತ ಒತ್ತಾಯವನ್ನು ಮಾಡ್ತೀನಿ.
ಅಲ್ಲ, ಹನಿ ಟ್ರ್ಯಾಪ್ ಕುರಿತು ತಮಗೇನಾದ್ರೂ ಯಾವ್ದಾದ್ರು ಮಾಹಿತಿ ಇದೆಯಾ ಸರ್?
ಸರ್ ಸರ್
ಈ ಹಿಂದೆ ನೀವು ಇದ್ದು ಸಚಿವರಿದ್ರಿ,
ಇಲ್ಲ, ನನಗೆ ನಮಗೆ ನೋಡ್ರಿ, ನಮಗೆ ಯಾವುದೇ ರೀತಿಯಲ್ಲಿ ಕೂಡ ನಮಗೆ ಅಲ್ಲಿ ಸದನದಲ್ಲಿ ಆದಂತ ವಿಚಾರಗಳು ಅಷ್ಟೇ ಬಿಟ್ರೆ ಅದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಮಾಹಿತಿ ಅಂತೂ ಇಲ್ಲ.
ಅಲ್ಲ,
ಯಾಕಂದ್ರೆ ತಾವು
ಆದಂತ
ರಾಜ್ಯದಲ್ಲಿ ಸಿಡಿ ಫ್ಯಾಕ್ಟರಿ ಇದೆ ಅಂತ ನೀವು ಒಪ್ಕೊಳ್ತೀರಾ
ಕೂಡ.
ಅಲ್ಲ, ನಾನು ಮುಂಚೆಯಿಂದ ಕೂಡ ಇವತ್ತು ಯಾರೇ ಒಬ್ಬ ರಾಜಕಾರಣಿಗಳು ಯಾವುದೇ ಜಾತಿ ವ್ಯಕ್ತಿಗಳಾಗಿರ್ಬೋದು ಬೆಳೆದಂತ ಟೈಮಲ್ಲಿ ಅಲ್ಲಿ ಎಲ್ಲೋ ಒಂದು ಕಡೆ ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಭಯ ಪ್ರಾರಂಭ ಆದಂತ ಟೈಮಲ್ಲಿ ಈ ರೀತಿ ಕಾನ್ಸ್ಪರ್ಸಿ ಕಾನ್ಸ್ಪಿರಸಿಗಳು ಆಗ್ತಾವನ್ನಂತ ವಿಚಾರ ನಮ್ಮ ಗಮನದಲ್ಲಿ ಕೂಡ ಇದೆ.
ಅಂತ? ಅಲ್ಲ, ರಾಜಣ್ಣವ್ರದ್ದು ಕೆ ಪಿ ಸಿ ಸಿ ಅಧ್ಯಕ್ಷ ಹೆಸರು ಕೇಳಿ ಬರ್ತಿತ್ತು, ಆ ಟೈಮಲ್ಲಿ ಬಂದಿದೆಯಲ್ಲ ಅಂತ.
ಅಲ್ಲ, ನಾನು ಅಲ್ಲ ನನಗೆ ಏನಂತ ಹೇಳಿದ್ರೆ ಇವೆಲ್ಲ ಗೊಂದಲ ನೋಡ್ತಾ ಇದ್ರೆ ಇವತ್ತು ಸರ್ಕಾರ ಬಂದು ಹತ್ತತ್ರ ಎರಡು ವರ್ಷ ಆಗ್ತಾ ಇದೆ. ದಿನನಿತ್ಯ ಭ್ರಷ್ಟಾಚಾರ, ದಿನನಿತ್ಯ ಗೊಂದಲಗಳು ಬಿಟ್ಟರೆ ಅವ್ರದ್ದು ಏನಿದೆ, ಅವ್ರ ಕಾಂಟ್ರಿಬ್ಯೂಷನ್ ಏನಿದೆ ಅಂತ ಹೇಳ್ಬೇಕಾಗುತ್ತೆ. ದಿನನಿತ್ಯ ಏನಪ್ಪ ಇವತ್ತು ಹತ್ತತ್ರ ಒಂದು ಮುನ್ನೂರ ಅರವತ್ತೈದು ದಿನಗಳು ಏನು ಹತ್ತತ್ರ ಒಂದು ಸಾವಿರ ದಿನಗಳು ಆಗಬಿಟ್ಟಿದೆ. ಈ ಸಾವಿರ ದಿನಗಳಲ್ಲಿ ಮಾಡಿದಂತ ಸಾಧನೆ ದಿನನಿತ್ಯ ಕಾಂಟ್ರವರ್ಸಿ ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲಿ ಬಜೆಟ್ ಕೊಡೋದು, ಬಜೆಟ್ ಸುಮ್ಮನೆ ಬಜೆಟ್ ಮೂರು ಲಕ್ಷ ಕೋಟಿ, ಮೂರು ಲಕ್ಷ ಮೂರು ಲಕ್ಷ.